ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಪ್ರಥಮ PUCಯ ವಿದ್ಯಾರ್ಥಿಗಳೇ, ಶಾಲಾ ಶಿಕ್ಷಣ ಇಲಾಖೆ, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಈಗಾಗಲೇ ಮಾದರಿ ಪ್ರಶ್ನೆ ಪತ್ರಿಕೆಗಳು ನಿಮ್ಮ ಪ್ರಥಮ PUCಯ ಎಲ್ಲ ವಿಷಯಗಳಿಗೆ ಸಂಬಂಧಿಸಿದ ಹಾಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಈಗಾಗಲೇ ಬಿಡುಗಡೆಗೊಳಿಸ್ತಾ ಇದೆ, ಬಿಡುಗಡೆಗೊಳಿಸಿ ಆಗಿದೆ. ನಾನೀಗ ಹೇಳುವಂಥದ್ದು ಕನ್ನಡ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಕನ್ನಡ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಯಾವ ರೀತಿ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ನಾವೀಗ ನೋಡ್ತಾ ಹೋಗೋಣ. ಮೊದಲಿಗೆ ಇಲ್ಲಿ ನೋಡಿ, ತರಗತಿ ಪ್ರಥಮ PUC, ವಿಷಯ ಕನ್ನಡ, ಅಲ್ಲಿ 01 ಅಂತ ಕೊಟ್ಟಿದ್ದಾರೆ ನೋಡಿ, ಅದು ಕೋಡ್ ನಂಬರ್ 01. ಹಾಗೆ ಸಮಯ 3 ಗಂಟೆ. ಶೈಕ್ಷಣಿಕ ವರ್ಷ ನಿಮಗೆಲ್ಲ ಗೊತ್ತಿದೆ, 2024-25. ಗರಿಷ್ಠ ಅಂಕಗಳು ಒಟ್ಟಿಗೆ 80. ಒಟ್ಟು ಪ್ರಶ್ನೆಗಳ ಸಂಖ್ಯೆ 52 ಪ್ರಶ್ನೆಗಳಿವೆ. ಮೊದಲಿಗೆ ಅಲ್ಲಿ ಒಂದು ಸೂಚನೆ ಕೊಟ್ಟಿದ್ದಾರೆ ನೋಡಿ. ಆ ವಿಭಾಗದಲ್ಲಿನ ಪ್ರಶ್ನೆಗಳಿಗೆ ಪ್ರಥಮವಾಗಿ ಬರೆದ ಉತ್ತರಗಳನ್ನು ಮಾತ್ರವೇ ಮೌಲ್ಯಮಾಪನದಲ್ಲಿ ಪರಿಗಣಿಸಲಾಗುವುದು. ಅಂದರೆ ನೀವೀಗ ಮೊದಲನೇದಕ್ಕೆ ನೀವು ಉತ್ತರವನ್ನು ಎಲ್ಲರಿಗೂ ದಕ್ಕುವ ಹಣ್ಣು ಅಂತ ಇದೆ, ನಿಮಗೆ ಫಸ್ಟಿಗೆ ಗೊತ್ತಾಗಲಿಲ್ಲ ಉತ್ತರ, ನೀವೀಗ ಬಾಳೆಹಣ್ಣು ಆ ಅಂತ ಬರೆದು ಬಿಡ್ತೀರಿ. ಆನಂತರ ಮತ್ತೆ ಗೊತ್ತಾಯ್ತು ನಿಮಗೆ ಸರಿಯಾದ ಉತ್ತರ ಈ ಎಲಚಿ ಹಣ್ಣು ಅಂತ ಇರ್ತದೆ. ಆಗ ಎಲಚಿ ಹಣ್ಣು ಬರೆದಾಗ ಎರಡನೇ ಸಲದ ಉತ್ತರವನ್ನು ಪರಿಗಣಿಸುವುದಿಲ್ಲ. ನೀವು ಮೊದಲಿಗೆ ಏನನ್ನು ಬರೆದಿದ್ದೀರಿ ನೋಡಿ, ಅದು ಆ ಉತ್ತರವನ್ನು ಮಾತ್ರ ಪರಿಗಣಿಸ್ತಾರೆ. ಹಾಗಾಗಿ ನೀವು ಆಲೋಚನೆ ಮಾಡಿ ಬರೆಯಬೇಕು. ಯಾವುದು ಉತ್ತರ ಅನ್ನುವಂಥ ಸರಿಯಾಗಿ ಆಲೋಚನೆ ಮಾಡಿ ಬರೆಯಿರಿ. ಆ ವಿಭಾಗದಲ್ಲಿ ಯಾವುದು ಕೊಟ್ಟಿದ್ದಾರೆ ನೋಡಿ. ಈ ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ಉತ್ತರಗಳಲ್ಲಿ ಸರಿಯಾದುದನ್ನು ಆರಿಸಿ ಬರೆಯಿರಿ. ಒಟ್ಟಿಗೆ 10 ಅಂಕಗಳಿವೆ, 10 ಪ್ರಶ್ನೆಗಳು ಇವೆ. ಸರಿಯಾಗಿ ನೋಡ್ತಾ ಹೋಗಿ. ನಾನು ಇಲ್ಲಿದ್ದದನ್ನು ಓದುವುದಿಲ್ಲ, ಯಾಕಂದರೆ ಎಲ್ಲವೂ ಆದ ನಂತರ, ಅಂದರೆ ನಿಮ್ಮ ಸಾಧಾರಣವಾಗಿ ಜನವರಿ ಫೆಬ್ರವರಿ ಈ ತಿಂಗಳಲ್ಲಿ, ಜನವರಿಯಲ್ಲಿ ಅಂದರೆ ಡಿಸೆಂಬರ್ ಕೊನೆಯ ವಾರ ಅಥವಾ ಜನವರಿಯ ಒಂದೆರಡು ವಾರದಲ್ಲಿ ನಿಮ್ಮ ಪಠ್ಯಪುಸ್ತಕದಲ್ಲಿರುವಂತಹ ಪಾಠಗಳೆಲ್ಲ ಪೂರ್ಣಗೊಳ್ತದೆ. ಹಾಗಾಗಿ ನೀವೀಗ ಇದನ್ನು ನೋಡ್ತಾ ಹೋಗಿ, ಉತ್ತರವನ್ನು ಸರಿಯಾಗಿ ಯಾವುದಿರಬಹುದು ಅಂತ ಆಲೋಚನೆ ಮಾಡ್ತಾ ಹೋಗಿ. ನೋಡಿ, ಮೂರನೆಯ ಪ್ರಶ್ನೆ ಇದೆ, ನಾಲ್ಕನೆಯ ಪ್ರಶ್ನೆ ಇದೆ, ನೋಡ್ತಾ ಹೋಗಿ. ಉತ್ತರಗಳೆಲ್ಲ ಯಾವುದು ಕೊಟ್ಟಿದ್ದಾರೆ ಅಂತ ನೋಡಿಕೊಳ್ಳಿ. ಒಂದು ಸಲಕ್ಕೆ ನಿಮ್ಮ ಒಟ್ಟಿಗೆ 10 ಪ್ರಶ್ನೆಗಳನ್ನು ಕೊಡ್ತಾರೆ. 4 4 ಉತ್ತರ, ಅಂದರೆ ತಪ್ಪಾದ ಉತ್ತರ ಸೇರಿ ಒಟ್ಟಿಗೆ 4 ಆಪ್ಷನ್ ಆಯ್ಕೆ ಮಾಡುವಂಥದ್ದು ನಿಮಗೆ ಬಿಟ್ಟಿರುವಂಥದ್ದು. ಒಂದು ಉತ್ತರ ಮಾತ್ರ ಸರಿಯಾಗಿ ಇರ್ತದೆ. ನೀವು ಇದನ್ನು ಗಮನಿಸ್ತಾ ಹೋಗಿ.
ಇನ್ನು ಇದರಲ್ಲಿ ಯಾವುದಂತ ನೋಡಿ. ಬಿಟ್ಟ ಸ್ಥಳಗಳಿಗೆ ಆವರಣದಲ್ಲಿ ಕೊಟ್ಟಿರುವ ಉತ್ತರಗಳಲ್ಲಿ ಸೂಕ್ತವಾದುದನ್ನು ಆರಿಸಿ ಬರೆಯಿರಿ. ಒಟ್ಟಿಗೆ 5 ಅಂಕಗಳಿರ್ತವೆ. ಉತ್ತರ ನೋಡಿ ಮೇಲ್ಗಡೆ ಈ ಬ್ರ್ಯಾಕೆಟ್ನ ಒಳಗೆ, ಆವರಣದ ಒಳಗೆ 1, 2, 3, 4, 5, 6 ಉತ್ತರವನ್ನು ಕೊಟ್ಟಿರ್ತಾರೆ. ಒಂದು ಹೆಚ್ಚುವರಿಯಾಗಿ ಕೊಟ್ಟಿರ್ತಾರೆ. ಇಲ್ಲಿ 5 ಪ್ರಶ್ನೆಗಳಿರ್ತವೆ ನೋಡಿ. 5 ಬಿಟ್ಟ ಸ್ಥಳಗಳು, 5 ಪ್ರಶ್ನೆಗಳು. ಇಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆದರೆ ನಿಮಗೆ 5 ಅಂಕಗಳು ದೊರಕ್ತವೆ. ಇನ್ನು ಇದರಲ್ಲಿ ಹೊಂದಿಸಿ ಬರೆಯಿರಿ. ಹೊಂದಿಸಿ ಬರೆ ಕೂಡ 5 ಅಂಕಗಳಿಗೆ ನೋಡಿ. ಇಲ್ಲಿ ನೋಡಿ, ಒಟ್ಟಿಗೆ 5, ಆ ಪಟ್ಟಿಯಿಂದ 5, ಈ ಪಟ್ಟಿಯಿಂದ ಬ. ಇಲ್ಲಿ ಒಂದು ಹೆಚ್ಚುವರಿ ಕೊಟ್ಟಿರ್ತಾರೆ. ನೀವು ಸರಿಯಾಗಿ ಇಂಥದ್ದಕ್ಕೆ ಯಾವುದು ಉತ್ತರ ಇಲ್ಲಿ ಕೊಟ್ಟಿರುವಂಥದ್ದು ನೋಡಿ. ಮಗು ಮತ್ತು ಹಣ್ಣು ಅನ್ನುವಂಥದ್ದು ಕೊಟ್ಟಿದ್ದಾರೆ. ಇದು ಯಾವುದರಲ್ಲಿ ಯಾರು ಬರ್ದದ್ದು ಅನ್ನುವಂಥದ್ದು ಸಹ ಇರ್ಬೋದು, ಯಾವ ಸಂಕಲನದಿಂದ ಅನ್ನುವಂಥದ್ದು ಇರ್ಬೋದು. ಅದು ಹೇಗೆ ಬೇಕಾದರೂ ಕೇಳ್ಬೋದು. ನೀವು ಸರಿಯಾದ ಉತ್ತರವನ್ನು ಆರಿಸಿ ಬರೆದರೆ ಆಯಿತು. ಯಾವುದು ಉತ್ತರ ಇದೆ ಅನ್ನುವಂಥದ್ದನ್ನು ನೋಡ್ತಾ ಹೋಗಿ. ಅನಂತರ ಆ ವಿಭಾಗ ನೋಡಿ. ಆ ವಿಭಾಗ ಇಲ್ಲಿಯೂ ಕೂಡ ಅಷ್ಟೇ. ಇಲ್ಲಿ 2-3 ವಾಕ್ಯಗಳಲ್ಲಿ ಉತ್ತರ ಬರೆಯುವಂಥದ್ದು. ಯಾವುದಾದರೂ 3 ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಒಟ್ಟಿಗೆ 4 ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ ನೋಡಿ. 6 ಅಂಕಗಳನ್ನು ನೀವು ಸರಿಯಾಗಿ ಬರೆದ್ರೆ 3 ಪ್ರಶ್ನೆಗಳಿಗೆ 2 ಅಂಕಗಳ ಹಾಗೆ ಒಟ್ಟಿಗೆ 6 ಅಂಕಗಳನ್ನು ನೀವು ಗಳಿಸಿ. ಪ್ರಶ್ನೆಗಳು ಪದ್ಯ ಭಾಗದಿಂದ ಗಮನಿಸಿ. ಈಗ ಕೊಟ್ಟಿರುವಂಥದ್ದು ಗದ್ಯ ಭಾಗ. 2 ಪ್ರಶ್ನೆಯನ್ನು ಕೇಳ್ತಾರೆ. ಯಾವುದಾದರೂ 2 ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಒಟ್ಟಿಗೆ ಇಲ್ಲಿ 4 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಆಯ್ಕೆಗೆ ತುಂಬ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ ಈ ಸಲ. 2 ಪ್ರಶ್ನೆಗಳಿಗೆ ನಿಮಗೆ ಗೊತ್ತಿರುವಂಥ 2 ಪ್ರಶ್ನೆಗಳಿಗೆ ಉತ್ತರಿಸಿ. ಒಟ್ಟಿಗೆ ನೋಡಿ 4 ಅಂಕ ದೊರಕ್ತದೆ. ಈಗ ಇದು ನಿಮ್ಮ ಬೋಳೆಶಂಕರ ನಾಟಕ ಇತ್ತಲ್ಲ, ಆ ನಾಟಕ ಭಾಗದಿಂದ ಯಾವುದಾದರೂ 3 ಪ್ರಶ್ನೆಯನ್ನು ನೀವು ಬರೀಬೇಕು. 2-3 ವಾಕ್ಯಗಳಲ್ಲಿ ಬರೆಯಿರಿ. 3 ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರ ಬರೆದ್ರೆ ಒಂದು ಪ್ರಶ್ನೆಗೆ 2 ಅಂಕದ ಹಾಗೆ ಒಟ್ಟಿಗೆ ನೀವು 6 ಅಂಕಗಳನ್ನು ಪಡೆಯುತ್ತೀರಿ. ಒಟ್ಟಿಗೆ ಇಲ್ಲಿ 4 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಇನ್ನು ಈ ವಿಭಾಗ ಇದೆ ನೋಡಿ. ಇದು ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯಿರಿ. ಸಂದರ್ಭ ಬರಿಬೇಕು, ಅನಂತರ ಸ್ವಾರಸ್ಯ ಕೂಡ ನೀವು ಬರಿಬೇಕು. ಮೊದಲಿಗೆ ಯಾವ ಕವಿ, ಯಾವ ಪಾಠ, ಯಾವ ಕೃತಿ ಇರ್ಬೋದು, ಇಂಥದ್ರಿಂದ ಇಂತಹ ಕವಿ ಈ ಮೇಲಿನ ಸಾಲನ್ನು ಈ ಕವಿಯು ಬರೆದ ಇಂತಹ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸ್ವಲ್ಪ ವಿವರಣೆ, ಸಂದರ್ಭ, ಅನಂತರ ಸ್ವಾರಸ್ಯ, ಅದರಲ್ಲಿ ಏನು ವಿಶೇಷತೆ ಇದೆ ಅನ್ನುವಂಥದ್ದನ್ನು ನೀವು ಗಮನಿಸಬೇಕು. ಇದಕ್ಕೆ ವಿದ್ಯಾರ್ಥಿಗಳೇ, ನಿಮ್ಮ ಪ್ರಥಮ PUCಯ ಪಠ್ಯಕ್ಕೆ ಕನ್ನಡ ಪಠ್ಯಕ್ಕೆ ಸಂಬಂಧಿಸಿದ ಹಾಗೆ ಹಲವಾರು ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಹಾಕಿದ್ದೇನೆ, ಎಲ್ಲ ಪಾಠಗಳನ್ನು ಕೂಡ ಹಾಕಿದ್ದೇನೆ. ನೀವು ಅಲ್ಲಿ ಕೂಡ ಯಾವುದೆಲ್ಲ ಬರಬಹುದು ಅನ್ನೋದನ್ನು ಕೂಡ ಹಾಕಿದ್ದೇನೆ. ನೀವು ಅಲ್ಲಿಗೊಮ್ಮೆ ಭೇಟಿಯನ್ನು ಕೊಡಿ. ನೀವು ಹಾಗೆ ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ, Vasanthi Ambalpady ಅನ್ನುವಂಥ ಈ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ನೀವು ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವಿದ್ಯಾರ್ಥಿಗಳೇ. ಯಾಕೆಂದರೆ ನಾನು ಯಾವುದೆಲ್ಲ ಹಾಕಿದ್ದೇನೆ ಅದನ್ನೆಲ್ಲ ನೋಡ್ತಾ ಹೋಗ್ಬೋದು ನಿಮಗೆ. ಹಾಗೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಮತ್ತು ನಿಮ್ಮ ಫ್ರೆಂಡ್ಸಿಗೂ ಕೂಡ ನೀವು ಇದನ್ನು ಶೇರ್ ಮಾಡ್ತಾ ಹೋಗಿ. ಇನ್ನು ಈ ವಿಭಾಗ ನೋಡಿ, ಇದರಲ್ಲಿ 3 ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ, 3 ವಾಕ್ಯಗಳನ್ನು. ಇದರಲ್ಲಿ ಯಾವುದಾದರೂ 2 ವಾಕ್ಯಗಳು, ಇದು ಕಾವ್ಯ ಭಾಗದಿಂದ 2 ವಾಕ್ಯಗಳ ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯಿರಿ. ಒಂದು ವಾಕ್ಯಕ್ಕೆ ಅಂದರೆ ಒಂದು ಪ್ರಶ್ನೆಗೆ 3 ಅಂಕ ಇರ್ತದೆ. 2 ಬರೆದ್ರೆ 2 × 3 6 ಅಂಕಗಳನ್ನು ನೀವು ಪಡೆಯುತ್ತೀರಿ. ಈಗ ಗದ್ಯ ಭಾಗ ನೋಡಿ, ಇಲ್ಲಿ ಕೂಡ ಹಾಗೆ 3 ಸಾಲುಗಳನ್ನು, 3 ವಾಕ್ಯವನ್ನು ಕೊಟ್ಟಿರ್ತಾರೆ, 3 ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಯಾವುದಾದರೂ ಒಂದು ವಾಕ್ಯದ ಸಂದರ್ಭ ಸೂಚಿಸುವಂಥದ್ದು, ಸ್ವಾರಸ್ಯ ಬರೆಯುವಂಥದ್ದು, ಒಟ್ಟಿಗೆ 1 × 3 3 ಅಂಕಗಳು ದೊರೆಯುತ್ತವೆ. ಇನ್ನು ನಿಮಗೆ ಬೋಳೇಶಂಕರ ನಾಟಕ ಭಾಗದಿಂದ ನೋಡಿ, ಅಲ್ಲಿಯೂ ಕೂಡ ಹಾಗೆ ಒಂದು ಸಂದರ್ಭವನ್ನು ಬರಿಬೇಕು ನೀವು. ಯಾವುದಾದರೂ ಒಂದು ವಾಕ್ಯದ ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯಿರಿ. ಇಲ್ಲಿ 2 ಕೊಟ್ಟಿರ್ತಾರೆ, ಯಾವುದಾದರೂ ಒಂದನ್ನು ಬರೆಯಿರಿ. ಇನ್ನು ಈ ವಿಭಾಗ, ಇದರಲ್ಲಿ 4 ಅಂಕಗಳ ಪ್ರಶ್ನೆ, ಯಾವುದಾದರೂ 2 ಪ್ರಶ್ನೆಗಳಿಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿರಿ. ಇದು ಯಾವುದು ಕಾವ್ಯ ಭಾಗದಿಂದ. ಒಟ್ಟಿಗೆ 3 ಪ್ರಶ್ನೆ ಕೊಟ್ಟಿರ್ತಾರೆ, ನೀವು 2 ಬರಿಬೇಕು. 2 × 4 ಅಂದರೆ 8 ಅಂಕವನ್ನು ನೀವು ಗಳಿಸ್ತೀರಿ. ಇನ್ನು ನೋಡಿ, ಇಲ್ಲಿ ಒಂದು ಕೊಟ್ಟಿದ್ದಾರೆ ನೋಡಿ, ಇದೇ ಪ್ರಶ್ನೆಗೆ ಸಂಬಂಧಿಸಿದ ಹಾಗೆ ಈ ಕೆಳಗಿನ ಪದ್ಯ ಭಾಗವನ್ನು ಅರ್ಥೈಸಿಕೊಂಡು ಕೇಳಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇದು ಕೂಡ ನಿಮಗೆ 4 ಅಂಕಗಳಿಗೆ. ಇದನ್ನು ನೀವು ಸರಿಯಾಗಿ ಗಮನಿಸಿಕೊಳ್ಳಿ. ಹೇಗೆ ಭಾವಾರ್ಥ ಕೊಟ್ಟಿರ್ತಾರೆ ನೋಡಿ, ಅದೇ ರೀತಿಯಲ್ಲಿ ಭಾವಾರ್ಥವನ್ನು ವಿವರಿಸುವುದಲ್ಲ ಇಲ್ಲಿ ಮಾತ್ರ ಪ್ರಶ್ನೆಯನ್ನು ಕೊಟ್ಟಿರ್ತಾರೆ ನೋಡಿ. ಕಡೆಗೆ ಕರುಣಾಳು ರಾಘವನಲ್ಲಿ ತಪ್ಪಿಲ್ಲ, ಕಡು ಪಾತಕಂಗೈದು ಪೆಣ್ಣಾಗಿ ಜನಿಸಿ ತನ್ನೊಡಲಂ ಪೊರೆವುದು ಎನ್ನೊಳು ಅಪರಾಧ ಉಂಟು, ಸಾಕು ಇಲ್ಲಿ ಇರಲು ಬೇಡ ನೀನು, ನಡೆಪೋಗು ನಿಲ್ಲದಿರ್ದೆನಗೆ ಮಾರ್ಗದೊಳು, ನಿನಗೆ ಮಾರ್ಗದೊಳು ಆಗಲಿ ಅಡಿಗಡಿಗೆ ಸುಖಂ ಎಂದು ಸೀತೆ ಕಂಬನಿಗಳ ಮಿಡಿದು ಆರ್ತೆಯಾಗಿರಲ್ ಸೌಮಿತ್ರಿ ನುಡಿದನಾ ವಿಪಿನದ ಅಭಿಮಾನಿಗಳಿಗೆ.
ಇಷ್ಟನ್ನು ಕೊಡ್ತಾರೆ. ಯಾವುದು ಪದ್ಯ ಭಾಗದಿಂದಲೂ ಕೊಡ್ಬೋದು, ಇಂಥದೇ ಅಂತ ಹೇಳಲಿಕ್ಕಾಗೋದಿಲ್ಲ. ಹಾಗಾಗಿ ನೀವು ಕೆಲವನ್ನು ಕಲ್ತ್ಕೊಳ್ಬೇಕಾಗ್ತದೆ. ಸರಿಯಾಗಿ ಗಮನಿಸಿ. ಏನು ಕಷ್ಟ ಏನಿಲ್ಲ. ಅದಕ್ಕೆ ಸಂಬಂಧಿಸಿದ ಹಾಗೆ ಪ್ರಶ್ನೆ ಕೇಳ್ತಾರೆ ನೋಡಿ. ಸೀತೆ ಯಾರಲ್ಲಿ ತಪ್ಪಿಲ್ಲ ಎಂದು ಹೇಳುತ್ತಾಳೆ? ಅಲ್ಲೇ ಇದೆ ನೋಡಿ, ಕರುಣಾಳು ರಾಘವನಲ್ಲಿ ತಪ್ಪಿಲ್ಲ. ಒಂದು ಅಂಕ ದೊರಕಿತ್ತು ನಿಮಗೆ. ಸೀತೆ ಲಕ್ಷ್ಮಣನಿಗೆ ಏನೆಂದು ಹಾರೈಸಿ ಬೀಳ್ಕೊಡುತ್ತಾಳೆ? ಆತನಿಗೆ ಹೆಜ್ಜೆ ಹೆಜ್ಜೆಗೂ ಸುಖವಾಗಲಿ ಅಂತ. ಅನಂತರ ನೋಡಿ, ಎಲ್ಲವೂ ಈ ಪದ್ಯ ಭಾಗದಲ್ಲಿರುವ ಸೀತೆಯ ಭಾವನೆಯನ್ನು ನಿಮ್ಮ ಮಾತುಗಳಲ್ಲಿ ವಿವರಿಸಿ. ಅವಳು ಯಾವುದಕ್ಕಾಗಿ ಹೀಗೆ ಹಾರೈಸ್ತಾಳೆ ಅನ್ನುವಂಥದ್ದನ್ನು ನಿಮ್ಮ ವಾಕ್ಯದಲ್ಲಿ ನೀವೀಗ ಇದನ್ನು ಬರೆದ್ರೆ 2 ಅಂಕಗಳು ದೊರಕ್ತವೆ, ಒಟ್ಟಿಗೆ 4 ಅಂಕಗಳು. ಇದನ್ನೆಲ್ಲ ನೀವು ಸರಿಯಾಗಿ ನೋಡ್ತಾ ಹೋದರೆ, ಮೊದಲಿಗೆ ನೀವು ಪಾಠಗಳನ್ನು ಓದಿಕೊಳ್ಬೇಕು. ಈಗಾಗಲೇ ನಿಮ್ಮ ಉಪನ್ಯಾಸಕರು ಪಾಠಗಳನ್ನು ಮಾಡಿರ್ತಾರೆ, ಅಥವಾ ನೀವೇನೋ ಟ್ಯುಟೋರಿಯಲ್ಗೋ ಅಥವಾ ಪ್ರೈವೇಟಾಗಿ ಕಟ್ಟಿದರೂ ಕೂಡ ನಿಮ್ಮಷ್ಟಕ್ಕೆ ನೀವು ಓದ್ತಾ ಹೋಗಿ. ಸಾಕಷ್ಟು ಇದೆಲ್ಲ ನಿಮಗೆ ನೋಟ್ಸ್ಗಳೆಲ್ಲ ಇದರಲ್ಲಿ ಆನ್ಲೈನಲ್ಲೇ ದೊರಕ್ತದೆ. ಯಾವುದು ದೊರಕದಿದ್ದರೆ ನನ್ನ ಚಾನೆಲಲ್ಲೇ ನೋಡ್ತಾ ಹೋಗ್ಬೋದು ನೀವು. ಮುಂದೆ ಯಾವ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಗಮನಿಸೋಣ ವಿದ್ಯಾರ್ಥಿಗಳೇ. ಯಾವುದಾದರೂ ಒಂದು ಪ್ರಶ್ನೆಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ. 4 ಅಂಕಗಳ ಪ್ರಕಾರ ಒಂದು ಪ್ರಶ್ನೆ ಉತ್ತರವನ್ನು ಬರೆದರೆ ನಿಮಗೆ 4 ಅಂಕ ದೊರಕ್ತದೆ. 2 ಪ್ರಶ್ನೆಯನ್ನು ಕೊಟ್ಟಿರ್ತಾರೆ, ಒಂದನ್ನು ಬರೆಯುವಂಥದ್ದು. ಹಾಗಾಗಿ ನೀವು ಸರಿಯಾಗಿ ಓದಿಕೊಳ್ಬೇಕಾಗ್ತದೆ. ಮೊದಲಿಗೆ ಎಲ್ಲವನ್ನೂ ಕೂಡ ಪೂರ್ಣವಾಗಿ ಓದಿಕೊಂಡು ಪರೀಕ್ಷೆಗೆ ಸಿದ್ಧತೆಯನ್ನು ನಡೆಸಿ. 2 ಪ್ರಶ್ನೆ ಕೊಟ್ಟಿರ್ತಾರೆ. ಇನ್ನು ಬೋಳೆಶಂಕರ ನಾಟಕದಿಂದ ಅಲ್ಲಿಯೂ ಕೂಡ ಒಂದು ಪ್ರಶ್ನೆಗೆ ಉತ್ತರಿಸುವಂಥದ್ದು. ಯಾವುದಾದರೂ ಒಂದು ಪ್ರಶ್ನೆಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ. 2 ಪ್ರಶ್ನೆಯನ್ನು ಕೊಟ್ಟಿರ್ತಾರೆ, ನೀವು ಒಂದರ ಉತ್ತರವನ್ನು ಬರೆಯಿರಿ. ಇಲ್ಲಿಯೂ ಕೂಡ ಇಡೀ ನಾಟಕ ಭಾಗವನ್ನು ಓದಿಕೊಳ್ಳಿ, 4 ಅಂಕ ದೊರಕ್ತದೆ. ಇನ್ನು ಭಾಷಾಭ್ಯಾಸ ಉ ವಿಭಾಗ ನೋಡಿ. ಕೆಳಗಿನ ಪ್ರಶ್ನೆಗಳಲ್ಲಿ ಯಾವುದಾದರೂ 4ಕ್ಕೆ ಸೂಚನೆಗೆ ಅನುಗುಣವಾಗಿ ಉತ್ತರಿಸಿ. ಒಂದೊಂದು ಪ್ರಶ್ನೆಗಳಿಗೆ 2 ಅಂಕಗಳಿರ್ತವೆ, 4ನ್ನು ನೀವು ಉತ್ತರಿಸಬೇಕು, 8 ಅಂಕಗಳು ದೊರಕ್ತವೆ. ಇಲ್ಲಿ ಕೊಟ್ಟಿರುವಂಥದ್ದು ಇಷ್ಟು ಮಾತ್ರ ಅಲ್ಲ, ಭಾಷಾಭ್ಯಾಸದಲ್ಲಿ ಯಾವುದೆಲ್ಲ ಇದೆ ಅದೆಲ್ಲವನ್ನು ಓದಿಕೊಳ್ಳಿ ಭಾಷಾಭ್ಯಾಸದ್ದು. ಯಾಕಂದರೆ 4 ಮಾತ್ರ ಇಲ್ಲಿ ಕೊಟ್ಟಿರ್ತಾರೆ, ಹೌದು, 4ನ್ನು 5 ಕೊಟ್ಟಿರ್ತಾರೆ, 5 ಅಥವಾ 6 ಕೊಟ್ಟಿರ್ತಾರೆ. ನೀವು 4ಕ್ಕೆ ಉತ್ತರಿಸಬೇಕು. ಇಲ್ಲಿ ಯಾವುದು ಕೊಟ್ಟಿದ್ದಾರೆ? ಇಲ್ಲಿ ಶಬ್ದಗಳನ್ನು ಬಿಡಿಸಿ ಬರೆಯಿರಿ. ಕಾಳೋರಗ, ಕಾಳ ಕುಡಿಸು ಉರಗ, ರಸ ರಸಾನುಭವ, ರಸ ಕುಡಿಸು ಅನುಭವ, ಮಹಾತ್ಮ, ಮಹಾ ಕುಡಿಸು ಆತ್ಮ, ಹೀಗೆ ಬರೆಯುವಂಥದ್ದು. ನಾನಾರ್ಥಗಳು, ಈ ಬಿಡಿಸಿ ಬರೆಯುವಂಥದ್ದು, ನಾನಾರ್ಥ ಬರೆಯುವಂಥದ್ದು, ತದ್ಭವ, ಇದಕ್ಕೆ ಇದರದೇ ಆದಂತಹ ವಿಡಿಯೋಗಳನ್ನು ನಾನು ಮಾಡಿ ಹಾಕಿದ್ದೇನೆ, ಅಲ್ಲಿಗೂ ಕೂಡ ಭೇಟಿ ನೀಡಿ. ನಾನಾರ್ಥಗಳನ್ನು ಬರೆಯಿರಿ, ತದ್ಭವ ರೂಪ ಬರೆಯಿರಿ, ಕೆಳಗಿನ 2 ಪದಗಳ ವಿರುದ್ಧ ಪದಗಳನ್ನು ಬರೆಯಿರಿ, ಕೆಳಗಿನ 2 ನುಡಿಗಟ್ಟುಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ.
ಯಾವುದಾದರೂ 2 ಅನ್ಯದೇಶೀಯ ಪದಗಳನ್ನು ಬರೆಯಿರಿ. ಇವು 4 ಯಾವುದಾದರೂ ಸೂಚನೆಗೆ ಅನುಗುಣವಾಗಿ 4 ಬರೆಯಿದ್ರೆ ನಿಮಗೆ 2 × 4 8 ಅಂಕಗಳು ದೊರೆಯುತ್ತವೆ. ಇನ್ನು ಪ್ರಬಂಧಕ್ಕೆ ನೋಡಿ 4 ಅಂಕ. ಯಾವುದಾದರೂ ಒಂದು ವಿಷಯವನ್ನು ಕುರಿತು ಪ್ರಬಂಧವನ್ನು ಬರೆಯಿರಿ. ಪ್ರಬಂಧವನ್ನು ಬರೆಯುವಾಗ ನೋಡಿಕೊಳ್ಳಿ, 2 ಕೊಟ್ಟಿದ್ದಾರೆ ಇಲ್ಲಿ. ಮೂಢನಂಬಿಕೆಗಳಿಂದ ಸಮಾಜದ ಮೇಲೆ ಆಗುವ ಪರಿಣಾಮಗಳು ಅಥವಾ ಜ್ಞಾನಾಭಿವೃದ್ಧಿಯಲ್ಲಿ ಪುಸ್ತಕಗಳ ಮಹತ್ವ. ಬಹಳ ಸುಲಭ ಇದೆ ನಿಮಗೆ ವಿದ್ಯಾರ್ಥಿಗಳೇ. ನಿಮಗೆ ವರ್ಕ್ ಬುಕ್ ಇದೆ ನೋಡಿ, ಅದರಲ್ಲಿ ಯಾವುದೆಲ್ಲ ಕೊಟ್ಟಿದ್ದಾರೆ ನೋಡಿಕೊಳ್ಳಿ. ಹಾಗೆ ಪ್ರಸ್ತುತ ಈಗ ಏನು ನಡೀತಾ ಇದೆ, ಕರೆಂಟ್ ಅಫೇರ್ಸ್ ಅಂತ ಹೇಳ್ತಾರಲ್ಲ, ಪ್ರಸ್ತುತ ಈಗಿನ ಸಮಾಜದಲ್ಲಿ ಯಾವುದೆಲ್ಲ ವಿಷಯಗಳು ಚಾಲ್ತಿಯಲ್ಲಿರ್ತದೋ, ಹೊಸ ವಿದ್ಯಮಾನಗಳಿರ್ತವೋ ಅದನ್ನು ಕೂಡ ಸ್ವಲ್ಪ ಅದಕ್ಕೂ ಕೂಡ ರೆಡಿ ಮಾಡಿಕೊಳ್ಳಿ. ಒಟ್ಟಿಗೆ 4 ಅಂಕ. ಇನ್ನು ಯಾವುದಿದೆ? ಇನ್ನು ಪತ್ರ ಬರೆಯುವಂಥ ಲೆಟರ್ ರೈಟಿಂಗ್ ನೋಡಿ. ಈ ಯಾವುದಾದರೂ ಒಂದು ವಿಷಯವನ್ನು ಕುರಿತು ಪತ್ರ ಬರೆಯಿರಿ ನೋಡಿ, 4 ಅಂಕ. ಪತ್ರಕ್ಕೆ 4 ಅಂಕ, ಪ್ರಬಂಧಕ್ಕೆ 4 ಅಂಕ. ಇಲ್ಲಿ ನೋಡಿ ಕೊಟ್ಟಿದ್ದಾರೆ ನೋಡಿ ನಿಮಗೆ. ಇಲ್ಲಿ ವಿಳಾಸವನ್ನು ಅವರೇ ಕೊಟ್ಟಿರ್ತಾರೆ, ನೋಡಿಕೊಳ್ಳಿ. ನಿಮ್ಮ ವಿಳಾಸ ಬರೆಯುವುದಲ್ಲ ಇನ್ನು ನಿಮಗೆ ಪತ್ರದಲ್ಲಿ ಯಾವ ವಿಳಾಸ ಕೊಟ್ಟಿದ್ದಾರೆ ಅದನ್ನೇ ಬರಿಬೇಕು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಜಾನಕಿ ಅಥವಾ ಚಂದನ್, ಕುವೆಂಪು ರಸ್ತೆ, ಹನುಮಂತನಗರ, ರಾಮನಗರ ತಾಲೂಕು. ಈ ವಿಳಾಸದಲ್ಲಿ ನೀವು ವಾಸವಾಗಿರುವಿರಿ ಎಂದು ಭಾವಿಸಿ ಮಾನಸ ಅಥವಾ ಶೇಖರ, ಪ್ರಥಮ PUC, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಅನವಟ್ಟಿ, ಸೊರಬ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಈ ವಿಳಾಸದಲ್ಲಿನ ನಿಮ್ಮ ಗೆಳೆಯ ಅಥವಾ ಗೆಳತಿಗೆ ನಿಮ್ಮ ಹುಟ್ಟುಹಬ್ಬಕ್ಕೆ ಆಹ್ವಾನಿಸಿ ಪತ್ರ ಬರೆಯಿರಿ. ನೀವು ಸರಿಯಾಗಿ ನೋಡಿಕೊಳ್ಳಿ. ಇಲ್ಲಿ 2 ಪತ್ರಗಳನ್ನು ಕೊಟ್ಟಿರ್ತಾರೆ. ಒಂದು ಖಾಸಗಿ ಪತ್ರ, ಇನ್ನೊಂದು ವ್ಯಾವಹಾರಿಕ ಪತ್ರ. ನಿಮಗೆ ಯಾವುದಕ್ಕೆ ಸುಲಭವಾಗಿ ಅಂಕ ಗಳಿಸಬಹುದು ಅಥವಾ ಯಾವುದು ನಿಮಗೆ ಸುಲಭವಾಗಿ ಯಾವುದನ್ನು ನೀವು ಬರೆಯುತ್ತೀರಿ ಅನ್ನೋದನ್ನು ನೋಡಿಕೊಳ್ಳಿ. ಯಾವುದಾದ್ರೂ ಒಂದಕ್ಕೆ ನೀವು ರೆಡಿ ಆದರೂ ಸಾಕು, ಎರಡಕ್ಕೂ ರೆಡಿ ಆಗಬೇಕಂತಿಲ್ಲ. ಯಾವುದಾದ್ರೂ ಒಂದು ಬಂದೇ ಬರ್ತದೆ. ಪರ್ಸನಲ್ ಲೆಟರ್, ಖಾಸಗಿ ಪತ್ರ, ಅಫಿಷಿಯಲ್ ಲೆಟರ್, ವ್ಯಾವಹಾರಿಕ ಪತ್ರ. ಇಲ್ಲಿ ನೋಡಿ, ಅಥವಾ ಒಂದು ಹುಟ್ಟುಹಬ್ಬಕ್ಕೆ ಆಹ್ವಾನಿಸಿ, ಅದು ಪರ್ಸನಲ್ ಲೆಟರ್, ಖಾಸಗಿ ಪತ್ರ. ಅಥವಾ ಭಾನು, ಒಂದು ಬಾರ್ ಹಾಕಿದ್ದಾರೆ ನೋಡಿ, ಅಥವಾ ಅದು ದಿವಾಕರ. ಹುಡುಗಿಯರಾದರೆ ಭಾನು ಅಂತ ಬರಿಬೋದು, ಹುಡುಗರಾದರೆ ದಿವಾಕರ ಅಂತ ಬರಿಬೋದು. ಅಥವಾ ಏನು ಲಿಂಗಭೇದ ಮಾಡಬೇಡಿ, ಯಾವುದಾದ್ರೂ ಒಂದು ಹೆಸರು ಇಲ್ಲಿ ಕೊಟ್ಟದ್ರಲ್ಲಿ, ನಿಮ್ಮದಲ್ಲ, ಇಲ್ಲಿ ಕೊಟ್ಟದ್ರಲ್ಲಿ ಯಾವುದಾದ್ರೂ ಎರಡರಲ್ಲಿ ಒಂದು ಹೆಸರನ್ನು, ಭಾನು ಅಥವಾ ದಿವಾಕರ. ಅವ ಪ್ರಥಮ PUC, Ghousia ಪದವಿ ಪೂರ್ವ ಕಾಲೇಜು, ಜ್ಞಾನಗಂಗಾ ಕ್ಯಾಂಪಸ್, ಮಲ್ಲೇಶ್ವರಂ, ತುಮಕೂರು. ಈ ಕಾಲೇಜಿನಲ್ಲಿ ನೀವು, ಅಂದರೆ ನಿಮ್ಮ ಹೆಸರು ಏನಂತ ಗೊತ್ತಾಯ್ತಲ್ಲ, ನೀವಂದರೆ ನಿಮ್ಮ ಸ್ವಂತ ಹೆಸರಲ್ಲ ಇಲ್ಲಿ ಇಟ್ಟಿರುವಂಥದ್ದು.
ಈ ಕಾಲೇಜಿನಲ್ಲಿ ನೀವು ವಿದ್ಯಾಭ್ಯಾಸ ಮಾಡುತ್ತಿರುವಿರಿ ಎಂದು ಭಾವಿಸಿ ನಿಮ್ಮ ಕಾಲೇಜಿನ ಪ್ರಾಂಶುಪಾಲರಿಗೆ 4 ದಿನಗಳ ರಜೆಯನ್ನು ಕೋರಿ ಪತ್ರ ಬರೆಯಿರಿ. ಇದು ಎರಡು, ಒಂದು ಖಾಸಗಿ ಪತ್ರ, ಇನ್ನೊಂದು ವ್ಯಾವಹಾರಿಕ ಪತ್ರ. ಇದು ಯಾವುದಾದ್ರೂ ಎರಡರಲ್ಲಿ ಗಮನಿಸಬೇಕು. ನಿಮ್ಮ ಸ್ವಂತ ಹೆಸರು ಬರೀಲಿಕ್ಕಿಲ್ಲ. ಇಲ್ಲಿ ಪತ್ರದಲ್ಲಿ ಯಾವುದು ಕೊಟ್ಟಿದ್ದಾರೆ ಅದನ್ನೇ ನೀವು ಬರೆಯುವಂಥದ್ದು. ಸರಿ ವಿದ್ಯಾರ್ಥಿಗಳೇ, ನಿಮಗೆ ಶಿಕ್ಷಣ ಇಲಾಖೆಯಿಂದ ಪ್ರಥಮ PUCಗೆ ಬಿಡುಗಡೆ ಮಾಡಿದಂತಹ ಮಾದರಿ ಪ್ರಶ್ನೆ ಪತ್ರಿಕೆ, ಕನ್ನಡ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಮಾದರಿ ಯಾವ ರೀತಿ ಇದೆ ಅನ್ನೋದನ್ನು ನಾನು ನಿಮಗೆ ಬಿಡಿಸಿ ಹೇಳಿದ್ದೇನೆ. ಹಾಗೆ ನಿಮಗೂ ಕೂಡ ಸಿಕ್ಕಿರ್ಬೋದು, ಅದನ್ನು ಕೂಡ ಸರಿಯಾಗಿ ಗಮನಿಸ್ತಾ ಹೋಗಿ. ಬೇರೆ ಬೇರೆ ಪ್ರಶ್ನೆ ಪತ್ರಿಕೆಯನ್ನು ಹಾಕಿದ್ದಾರೆ. ನಾನು ಸದ್ಯದ ಮಟ್ಟಿಗೆ ನಿಮಗೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ಮಾತ್ರ ಹಾಕಿದ್ದು. ಸರಿ ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಮತ್ತೆ ಇನ್ನೊಂದು ಹೊಸ ವಿಷಯದೊಂದಿಗೆ.